ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮೀವ ಬಂಧನಾತ್ ಮೃತ್ಯುರ್ಮುಕ್ಷೀಯ ಮಾಮೃತಾತ್. ಓಂ ನಮಃ ಶಿವಾಯ. ನಮಸ್ಕಾರ ಎಲ್ಲರಿಗೂ. ನಾಳೆ ಜ್ಯೋತಿರ್ಭೀಮೇಶ್ವರ ಪೂಜೆ ಇರೋದ್ರಿಂದ ಅದಕ್ಕಾಗಿ ನಾನು ಒಂದು ವಿಶೇಷವಾದ ನೈವೇದ್ಯವನ್ನು ಮಾಡುವಂತಹ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ ಇವತ್ತು. ಯಾರೆಲ್ಲ ಈ ರೀತಿ ನೈವೇದ್ಯವನ್ನು ಪರಶಿವನಿಗೆ ಮಾಡಿಬಿಟ್ಟು ಅರ್ಪಿಸ್ತೀರಿ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಇದನ್ನು ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು. ಹಾಗೆ ನಾವು ಯಾವುದೇ ಹಬ್ಬಗಳಲ್ಲಿ ಮತ್ತು ದೇವರ ಪೂಜೆ ಮತ್ತು ವ್ರತಗಳನ್ನು ಮಾಡುವಾಗ ಆಯಾ ದೇವರಿಗೆ ಸಂಬಂಧಪಟ್ಟಂತಹ ಶ್ಲೋಕ ಮಂತ್ರಗಳನ್ನು ಹೇಳಿಕೊಂಡು ನೈವೇದ್ಯವನ್ನು ತಯಾರಿಸೋದ್ರಿಂದ ಆ ನೈವೇದ್ಯ ಇನ್ನೂ ಪಾಸಿಟಿವ್ ಎನರ್ಜಿಯನ್ನು ತುಂಬಿಕೊಳ್ಳುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ನಾನು ಇವತ್ತು ನಿಮಗೆ ಒಂದು ಹೊಸ ಬಗೆಯ ನೈವೇದ್ಯವನ್ನು ತಯಾರಿಸೋದು ಹೇಳ್ತೀನಿ. ತುಂಬ ಸುಲಭ, ಕೆಲವ್ರಿಗೆ ಗೊತ್ತಿದೆಯೋ ಏನೋ ಗೊತ್ತಿಲ್ಲ. ನಾನು ಅದಕ್ಕಾಗಿ ಬಾಣಲೆಗೆ ಮೊದಲಿಗೆ ಒಂದು ಟೇಬಲ್ ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿಯಾದ ನಂತರ ನಾನು ಕೆಲವು ಡ್ರೈ ಫ್ರೂಟ್ಸ್ಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಟ್ಟಿಗೆ ಇಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡ್ಬಿಟ್ಟು ಲೋ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಬೇಗ ಹುರಿದ್ಕೊಳ್ಳುತ್ತೆ, ಹಾಗಾಗಿ ಲೋ ಫ್ಲೇಮಲ್ಲಿ ಹುರ್ಕೊಂಡ್ಬಿಟ್ಟು ಅದನ್ನು ತೆಗೆದು ಇಟ್ಕೊಳ್ತಾ ಇದ್ದೀನಿ. ನೋಡಿ ಹೇಗೆ ಚೆನ್ನಾಗಿ ಹುರಿದಿದೆ. ನಂತರ ಅದೇ ಬಾಣಲೆಗೆ ನಾನು ಒಂದು ಕಪ್ಪು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನು ಅದೇ ಬಾಣಲೆಗೆ ಒಂದು ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಸಾಕಾಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ, ನೋಡೋಣ, ಬೇಕಂದರೆ ಮತ್ತೆ ಸೇರಿಸ್ಕೊಂಡ್ರಾಯ್ತು. ಹಿಟ್ಟನ್ನು ಬಾಣಲೆಗೆ ಹಾಕಿದ ನಂತರ ನಿರಂತರವಾಗಿ ನಾವು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ತುಪ್ಪ ಕಮ್ಮಿ ಅನ್ನಿಸ್ತು, ಹಾಗಾಗಿ ನಾನು ಇನ್ನೂ ಒಂದು ಚಮಚದಷ್ಟು ತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಏನು ಪರವಾಗಿಲ್ಲ, ಬಟ್ ಜಾಸ್ತಿ ಆದ್ರೇ ಚೆನ್ನಾಗಿರುತ್ತೆ, ಕಮ್ಮಿ ಆದರೆ ಚೆನ್ನಾಗಿರೋದಿಲ್ಲ. ನೋಡಿ ಹಿಟ್ಟು ಹೇಗೆ ಬಣ್ಣ ಚೇಂಜ್ ಆಗ್ತಾ ಇದೆ, ಕಂದು ಬಣ್ಣಕ್ಕೆ ತಿರುಗಬೇಕು. ಸ್ವಲ್ಪ ಕೆಲಸ ಜಾಸ್ತಿ ಅನಿಸುತ್ತೆ, ಅಂದರೆ ಸ್ವಲ್ಪ ಸಮಯ ತಗೊಳುತ್ತೆ ಇದು ಹಿಟ್ಟನ್ನು ಹುರಿಯೋದು. ಲೋ ಫ್ಲೇಮಲ್ಲಿ ಹುರಿತಾ ಇರಬೇಕು. ಹಿಟ್ಟು ಚೆನ್ನಾಗಿ ಹುರಿದ ನಂತರ ಲಾಸ್ಟಲ್ಲಿ ಎರಡು ಮೂರು ನಿಮಿಷ ಇರುವಾಗ ಒಣ ಕೊಬ್ಬರಿಯನ್ನು ಸೇರಿಸ್ಕೊಳ್ಬೇಕು. ಒಣ ಕೊಬ್ಬರಿ ಕೂಡ ಒಳ್ಳೆ ಪರಿಮಳ ಬರಬೇಕು, ಹಾಗೆ ಹುರಿಬೇಕು. ನಂತರ ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ತುರಿದು ಇಟ್ಕೊಂಡಂತಹ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಬೆಲ್ಲವನ್ನು ಸೇರಿಸಿದ ಮೇಲೆ ಉರಿಯನ್ನು ಆಫ್ ಮಾಡ್ಕೊಂಡು ಬಿಡಬೇಕು. ಯಾಕಂತಂದರೆ ಬೆಲ್ಲ ಕರಗಬಾರ್ದು, ಹಿಟ್ಟಿನ ಜೊತೆ ಬೆರ್ತ್ಕೋಬೇಕು ಅಷ್ಟೇ. ಈಗ ಒಂದು ಎರಡು ನಿಮಿಷ ಅಥವಾ ಒಂದು ನಿಮಿಷ ಹೀಗೆ ಮಿಕ್ಸ್ ಮಾಡಿಕೊಂಡು ಬಾಣಲೆಯನ್ನು ನಾನು ಸ್ಟವ್ವಿಂದ ಕೆಳಗಡೆ ಇಳಿಸ್ಕೊಂಡು ಬಿಡ್ತೀನಿ. ಇಳಿಸಿದ ನಂತರ ಹಿಟ್ಟನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಹಾಗಂತ ಪೂರ್ತಿ ತಣ್ಣಗಾಗೋದೇನು ಬೇಡ. ಕೈಯಲ್ಲಿ ನಮಗೆ ಆ ಬಿಸಿಯನ್ನು ತಡೆಯೋದಕ್ಕೆ ಆಗತ್ತಾ ಅಂತ ಹೇಳಿಬಿಟ್ಟು ನೋಡಿ. ಈಗ ಎರಡು ಕೈಗಳ ಮಧ್ಯೆ ಆ ಹಿಟ್ಟನ್ನು ತಗೊಂಡ್ಬಿಟ್ಟು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಸ್ವಲ್ಪ ಪ್ರೆಷರ್ ಹಾಕಿ ಉಜ್ಜಬೇಕು. ಹೀಗೆ ಮಾಡೋದ್ರಿಂದ ಹಿಟ್ಟು ಮತ್ತು ಬೆಲ್ಲ ನೀಟಾಗಿ ಬೆರ್ತ್ಕೊಳ್ಳುತ್ತೆ, ಹಾಗೆ ಎಲ್ಲೂ ಲಂಪ್ಸ್ ಕೂಡ ಉಳಿಯೋದಿಲ್ಲ. ಓಂ ನಮಃ ಶಿವಾಯ ಅಂತ ಹೇಳಿಬಿಟ್ಟು ಪಂಚಾಕ್ಷರಿ ಮಂತ್ರವನ್ನು ಕೂಡ ನಾವು ಇಲ್ಲಿ ಹೇಳಿಕೊಂಡು ಈ ನೈವೇದ್ಯವನ್ನು ತಯಾರು ಮಾಡೋದ್ರಿಂದ ಧನಾತ್ಮಕ ಶಕ್ತಿ ಅನುಭವಕ್ಕೆ ಬರುತ್ತೆ. ಬರೀ ನೈವೇದ್ಯದಲ್ಲಿ ಮಾತ್ರ ಅಲ್ಲ, ಇಡೀ ಮನೆಯಲ್ಲಿ ಆ ಪರಶಿವನ ಆ ಪಂಚಾಕ್ಷರಿ ಮಂತ್ರದ ಒಂದು ಶಕ್ತಿ. ಈಗ ಒಂದು ಚಿಟಿಕೆಯಷ್ಟು ಏಲಕ್ಕಿ ಪುಡಿಯನ್ನು ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತದನಂತರ ಒಂದು ಚಿಟಿಕೆಯಷ್ಟು ಪಚ್ಚ ಕರ್ಪೂರವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮೊದಲಿಗೆ ಹುರಿದಿಟ್ಕೊಂಡಂತಹ ಡ್ರೈ ಫ್ರೂಟ್ಸನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೈವೇದ್ಯ ಈಗ ರೆಡಿ ಆಯಿತು. ನನ್ನ ಇವತ್ತಿನ ಈ ವ್ಲಾಗ್ ನಿಮಗೆ ಏನನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇದೇ ಥರ ವಿಡಿಯೋ ಜೊತೆ ನಾನು ನಿಮಗೆಲ್ಲರಿಗೂ ಸಿಗ್ತೀನಿ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ. ಆ ಭಗವಂತ ನಿಮ್ಮೆಲ್ರಿಗೂ ಆಯುಷು, ಆರೋಗ್ಯ, ನೆಮ್ಮದಿ ಕೊಡಲಿ ಅಂತ ಕೇಳ್ಕೊಳ್ತೀನಿ.